poornashri srushtiಗೆ ಸ್ವಾಗತ. ನೋಡಿ, ಇದು ಕೊಮ್ಮೆ ಸೊಪ್ಪು, ಮೃದುವಾಗಿರುವಂಥದ್ದು. ಎಲೆ ಹಿಂದೆ ಬೆಳ್ಳಗಿರುತ್ತೆ ನೋಡಿ, ತುಂಬ ಮೃದುವಾಗಿರುತ್ತೆ. ಇದು ಒರಟಾಗಿರೋದು. ಇದು ಮನೆಯಲ್ಲಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಹೊರಗಡೆ ಖಾಲಿ ಸೈಟಲ್ಲಿ ಜಮೀನುಗಳಲ್ಲಿ ಬೆಳೆದಿರುತ್ತೆ. ಇದು ಕೂಡ ಹಿಂದೆ ಬೆಳ್ಳಗಿರುತ್ತೆ, ಆದರೆ ಒರಟಾಗಿರುತ್ತೆ. ಇದು ಮೃದುವಾಗಿರುತ್ತೆ. ಇದು ಅಕಸ್ಮಾತ್ ಮನೇಲಿ ಬೆಳೆಸ್ಕೋಬೋದು. ಇದರದ್ದು ಇವತ್ತು ಪಲ್ಯ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಸಿಹಿ ಇರೋ ಕಹಿ ಇಲ್ದಿರೋ ನೆಲನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೆಸರುಬೇಳೆ ನೆನೆಸಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಈಗ ಈರುಳ್ಳಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹೆಚ್ಚಿರೋ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊಮ್ಮೆ ಸೊಪ್ಪು ಅಂತ ಹೇಳಿದ್ನಲ್ಲ, ಇದಕ್ಕೆ ಸ್ವಲ್ಪ ಪಿಂಕ್ ಕಲರ್ ಹೂವು ಬಿಡುತ್ತೆ. ಇದ್ರ ಜೊತೆಗೆ ನೆನೆಸಿರೋ ಹೆಸರುಬೇಳೆನೂ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಮೆತ್ತಗಾಗಿದೆ. ಇವಾಗ ಈ ನೆಲ್ಲಿನಲ್ಲಿ ಸೊಪ್ಪು ಹಾಕ್ಕೊಳ್ತೀನಿ. ಪಲ್ಯಕ್ಕೆ ಯಾವಾಗಲೂ ಸೊಪ್ಪು ತೊಳೆದು ಆರು ಹಾಕಿದರೆ ಚೆನ್ನಾಗಿ ಬರುತ್ತೆ, ಇಲ್ದಿದ್ರೆ ನೀರಲ್ಲಿ ಬೇಯಿಸಿರೋ ಥರ ಆಗಿಬಿಡುತ್ತೆ. ಆಮೇಲೆ ಬೇಕಿದ್ರೆ ನೀರು ಚುಮ್ಕಿಸ್ಕೋಬಹುದು, ಅದು ಬೇರೆ ವಿಷಯ. ಇದು ನೋಡಿ, ಕಹಿ ಇಲ್ಲದೆ ಇರೋ ನೆಲ್ಲಿನಲ್ಲಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ. ಈಗಲೇ ಹಸಿಮೆಣಸಿನ್ಕಾಯಿ ಖಾರ ಮತ್ತು ಸ್ವಲ್ಪ ಉಪ್ಪು ಹಾಕ್ತೀನಿ. ಇದರಿಂದನೂ ಸ್ವಲ್ಪ ಚೆನ್ನಾಗಿ ಬೇಗ ಮೆತ್ತಗಾಗುತ್ತೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಿ ಬೆರೆಸಿ ನಿಮಗೆ ಎಷ್ಟು ಮೆತ್ತಗೆ ಬೇಕೋ ಅಷ್ಟಿಗೆ ಮೆತ್ತಗೆ ಮಾಡ್ಕೋಬೇಕು. ಒಲೆ ಆರಿಸಿದ ಮೇಲೆ ಅಥವಾ ತಣ್ಣಗಾದ್ಮೇಲೆ ನಿಂಬೆ ರಸ ಹಾಕಿದ್ರೆ ಚೆನ್ನಾಗಿರುತ್ತೆ.